ಬೆಂಗಳೂರಿನ ಮನೆಯಲ್ಲಿ ಕೊಲೆಯಾದ ಕರ್ನಾಟಕದ ಮಾಜಿ dgp om prakash ಅವರ ಪುತ್ರಿ ತಮ್ಮ ಮನೆಯ ಹತ್ತಿರದ ಹಾಲಿನ ಬೂತ್ ಒಂದನ್ನು ಧ್ವಂಸಗೊಳಿಸಿದ್ದಾರೆ. ನಂದಿನಿ ಬೂತ್ ಬಳಿ ನಿಂತಿದ್ದ ಕೃತಿಕಾ ಇದ್ದಕ್ಕಿದ್ದಂತೆ ಉದ್ರೇಕಗೊಂಡು ಬೂತ್ನ ಗಾಜಿನ ಬಾಟಲಿಗಳನ್ನು ಒಡೆದು ಅಂಗಡಿಯನ್ನು ಚೆಲ್ಲಾಪಿಲ್ಲಿ ಮಾಡಿದಾಗ ಗಾಬರಿಗೊಂಡ ಅಂಗಡಿ ಮಾಲೀಕ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಹೊಯ್ಸಳ ಪೊಲೀಸರು ಆಕೆಯನ್ನು ಸಮಾಧಾನಪಡಿಸಿ ಪರಿಸ್ಥಿತಿಯನ್ನು ಶಾಂತಗೊಳಿಸಿದ್ದಾರೆ. ಆನಂತರ ಸಾರ್ವಜನಿಕರಿಗೆ ತೊಂದರೆ ನೀಡಿದ ಆರೋಪದ ಮೇಲೆ ಎನ್ಸಿಆರ್ ದಾಖಲಿಸಿಕೊಂಡ ಪೊಲೀಸರು ಆಕೆಯನ್ನು ಮನೆಯಿಂದ ವಶಕ್ಕೆ ಪಡೆದಿದ್ದಾರೆ. ಮಾಜಿ ಡಿಜಿಪಿಯನ್ನು ಕೊಂದ ಆರೋಪದಲ್ಲಿ ಕೃತಿಕಾ ತಾಯಿ ಪಲ್ಲವಿ ಸದ್ಯಕ್ಕೆ ಜೈಲಿನಲ್ಲಿದ್ದು, ಆಕೆಯ ಸಹೋದರ ಕಾರ್ತಿಕೇಶ್ ತನ್ನ ತಾಯಿಯನ್ನೇ ಕೊಲೆಗಾರ್ತಿ ಎಂದು ಆರೋಪಿಸಿದ ನಂತರ ಬೇರೆ ಮನೆಯಲ್ಲಿ ವಾಸವಾಗಿದ್ದಾನೆ. ಓಂ ಪ್ರಕಾಶ್ ಹತ್ಯೆಯ ತನಿಖೆಯ ಸಂದರ್ಭದಲ್ಲಿ ಪೊಲೀಸರು ಕೃತಿಕಾ ಕೈವಾಡದ ಬಗ್ಗೆಯೂ ಅನುಮಾನಿಸಿದ್ದರು. ನಂತರ ಆಕೆಯ ತಾಯಿ ಪಲ್ಲವಿಯನ್ನು ಮಾತ್ರ ಬಂಧಿಸಲಾಗಿತ್ತು. ಆ ನಂತರ ಕೃತಿಕಾ ಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದರೆಂದು ಹೇಳಲಾಗಿದೆ.